lfc ಗ್ರೂಪ್ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಲೋಕಸಭಾ ಕಾಂಗ್ರೆಸ್ ಆಕಾಂಕ್ಷಿ ಕೆವಿ ಗೌತಮ್ ರವರು lfc ಆಫೀಸ್ಗೆ ಬಂದು ಮತಯಾಚನೆ ಮಾಡಿದ್ದರು. ಇದೇ ಸಂದರ್ಭದಲ್ಲಿ lfc ಗ್ರೂಪ್ ವತಿಯಿಂದ ಗೌತಮ್ ಅವರಿಗೆ ಶಾಲು ಹಾರ ಹಾಕಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ lfc ಮಾಲೀಕರಾದ ಸೈಯದ್ ಇಲಿಯಾಸ್, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿರ್ದೇಶಕರಾದ ಅಬ್ದುಲ್ ಖಯ್ಯೂಮ್, ಡಾಕ್ಟರ್ ಮುಸ್ತಫಾ, ಅಂಜುಮನ್ ಉಪಾಧ್ಯಕ್ಷರು ಎಂ ಜಾಫರ್ ಸಾಹಬ್, ಬಾಬು ಬೇಕರಿ, ಸಿಪುರ್ ಅಕ್ರಮ್, ಇಮ್ರಾನ್ ಖಾನ್, ಟಿಂಬರ್ ನಯಾಜ್, ಮಿಮ್ ಜುನ್ನು ಮುತುವಲ್ಲಿ, ಸಚಿನ್, ಜಾವೇದ್, ಶುಯೈಬ್ ಮತ್ತಿತರರು ಪಾಲ್ಗೊಂಡಿದ್ದರು.
वजह से आप लोगों ने गौतम सर का इंतजार किया।
वार्ड नंबर 19 JDS माजी काउंसलर मोहम्मद शमशीर मैं बात कर रहा हूँ। आज मैं अपनी खुशी से कांग्रेस पार्टी को साथ देना, कांग्रेस पार्टी के कैंडिडेट को जिताना, हमें दीनदार भाया पूरे मिल को साथ देखो, कांग्रेस पार्टी को वोट डला को, कांग्रेस के कैंडिडेट को जिताना कर को दिलो जहां से मेरी खुशी से मैं पार्टी में आज जमा होकर हूँ। पहले भी कांग्रेस पार्टी में था, चंद दिनों के लिए मैं JDS में भटक गया था। हमारे घर को हमें JDS ಪಕ್ಷದಿಂದ ಹಾಕಿ JDS ಪಕ್ಷವನ್ನು ನಾವು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತಿನ ದಿವಸ ಸೇರ್ಪಡೆ ಆಗಿದ್ದೀರಿ. ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕಂತ ನಾವೆಲ್ಲರೂ ಇವತ್ತು ಸೇರಿ.
ಸರ್, ಲಾಸ್ಟ್ ಸತಿ ನಾವು ಬಂದಾಗ ನೀವು ಬಿಜೆಪಿಯಲ್ಲಿ ಕಾಣಿಸ್ಕೊಂಡ್ರಿ.
ಬಿಜೆಪಿಗೂ ನಮಗೂ ಸಂಬಂಧ ಇಲ್ಲ, ಬಿಜೆಪಿಗೂ ನಮಗೂ ಸಂಬಂಧ ಇಲ್ಲ.
ಹಾಂ, ಓಕೆ ಸರ್.
ನಾವು JDS ಪಕ್ಷದಲ್ಲಿ ಇದ್ದಿದ್ದು, ಇವಾಗ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸೇರ್ಪಡೆ ಆಗಿದ್ದೀರಿ. ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸ್ಬೇಕು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಲಿಸ್ಬೇಕು, ನಮ್ಮ ಉದ್ದೇಶ ಅಷ್ಟೇ.
ಗೌತಮ್ ಸರ್ ಅವರಿಗೆ ನಾವು LFC ಮತ್ತು ನಗರದ ಪ್ರಮುಖರ ವತಿಯಿಂದ ಆರ್ಥಿಕವಾಗಿ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ದಯಮಾಡಿ ಗೌತಮ್ ಸರ್ ಅವರು.
ऐसा फिरो फिरो फिरो, पकड़ ले पकड़ ले, खड़े हो।
दोस्तों, वक्त की कमी है। सुबह से 11 बजे से आप लोगों ने गौतम सर का इंतजार किया। हम सब शहरी कोलार के आप सबके ममनून हैं। आपने हमारा तो आपका कीमती वक्त यहाँ हमारे साथ गुजारा। मैं अब फर्दन फर्दन किसी का, हमारे लीडरों का नाम लेने नहीं जाऊंगा। वक्त की किल्लत है, कैंडिडेट को और भी कहीं जाना है। इस वजह से मैं हमारे ऑर्गेनाइजर्स का परमिशन लेते हुए गौतम सर को मैं गुजारिश करता हूँ कि वो अपनी तरफ से दो बातें।
ಶಂಶೀರ್ ಅವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರನ್ನ ಹಾರ್ದಿಕವಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈಗ ಗೌತಮ್ ಸರ್ ಅವರು ತಮ್ಮನ್ನು ಕುರಿತು ಒಂದೆರಡು ಮಾತಾಡ್ತಾರೆ. ದಯಮಾಡಿ ಗದ್ದಲ ಎಬ್ಬಿಸಬೇಡಿ, ಒಂದೆರಡು ನಿಮಿಷ ಮಾತಾಡೋಣ.
ಕೋಲಾರ ನಗರದ ಎಲೆಕ್ಷನ್ ಎಲ್ಲ ನಮ್ಮ ಬಂಧುಗಳೇ, ಎಲ್ಲ ನಾಯಕರುಗಳೇ, ಆಗಮಿಸಿರುವಂಥ ಎಲ್ಲ ನಮ್ಮ ಯಾವತ್ತೂ ಹಿತೈಷಿಗಳೇ, ಈಗಾಗಲೇ ಬಹಳಷ್ಟು ಪ್ರಚಾರಗಳನ್ನು ಮಾಡಿಕೊಂಡು ಬಂದು ನಾವು ಕೊನೆ ಹಂತ ತಲುಪಿದ್ದೀವಿ. ಎಲ್ಲಿ ಹೋದರೂ ಕೂಡ ನಮ್ಮ ಅಣ್ಣ ತಮ್ಮಂದಿರಾದ ನಿಮ್ಮ ಸಮುದಾಯ ಕಂಪ್ಲೀಟ್ ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಅವ್ರಿಗೇನು ಸಂವಿಧಾನ ಬದಲಾವಣೆ ಮಾಡ್ತಾರೆ, ಆಮೇಲೆ ಯಾವ ರೀತಿ ದೇಶದಲ್ಲಿ ಮೈನಾರಿಟಿಗಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಅನಾಚಾರ ಮಾಡ್ತಾ ಇದ್ದಾರೆ, ಸುಮ್ಮನೆ ಇದ್ರೂ ಕೂಡ ಕೆಟ್ಟ ಕಾನೂನುಗಳು ತಂದು ನಿಮ್ಮನ್ನ ದಮನ ಮಾಡುವಂತ ಏನು ಪ್ರಯತ್ನ ನಡೀತಾ ಇದೆ, ಅದಕ್ಕೆಲ್ಲ ಕಾಂಗ್ರೆಸ್ ಒಂದೇ ಪರ್ಯಾಯ ಅಂತ ಹೇಳಿ ನೀವೆಲ್ಲ ಸೇರಿಕೊಂಡು ನಮ್ಮ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿದ್ದೀರಾ. ನಾವು ಅದೇ ರೀತಿ ನಿಮ್ಮ ರಕ್ಷಣೆಗೆ ನಾವು ಸದಾ ಬದ್ಧ ಸಿದ್ಧ ಅಂತ ನಾನು ಈ ಮೂಲಕ ಹೇಳ್ತೀನಿ. ನಾವೆಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡವರು, ಎಷ್ಟೋ ಜನ ಅಣ್ಣ ತಮ್ಮಂದಿರುಗಳು ಪ್ರಾಣ ಕೊಟ್ಟಿದ್ದೀವಿ. ಆದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾವುದೇ ಪಾತ್ರ ಇಲ್ಲದೆ ಇರುವಂತವರು ಇವತ್ತು ತಾವೇ ದೊಡ್ಡ ದೇಶ ಪ್ರೇಮಿಗಳಂತ ಬಿಂಬಿಸಿಕೊಂಡು ನಾವೆಲ್ಲ ಏನು ಒರಿಜಿನಲಿ ಇಂಡಿಯನ್ಸ್ ಇದೀವಿ, ನಾವೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಅಫ್ಘಾನಿಸ್ತಾನಕ್ಕೆ ಹೋಗ್ಬೇಕು, ಅವ್ರು ಮಾತ್ರ ಇರಬೇಕಂತ ಹುನ್ನಾರ ನಡೀತಾ ಇದೆ. ಇವೆಲ್ಲ ಇತಿಹಾಸ ತಿಳ್ಕೊಂಡಿದ್ರೆ ಯಾರು ಆಚೆಯಿಂದ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತದೆ. ಇದರಿಂದ ಬಂಧುಗಳೇ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು, ನಮ್ಮ ನೆರೆಹೊರೆಯನ್ನು ರಕ್ಷಣೆ ಮಾಡ್ಕೋಬೇಕು. ನಾವು ನೀವು ಒಟ್ಟಾಗಿ ಸೇರಿದ್ರೆ ಮಾತ್ರ ಆ ದುಷ್ಟರನ್ನ ಇಲ್ಲಿಂದ ಓಡಿಸ್ಬೋದು. ಅದರಿಂದ ನಿಮ್ಮೆಲ್ಲರ ಬೆಂಬಲ ಕೋರಿ ನಾನು 26ರಂದು ನಡೆಯುವ ಚುನಾವಣೆಗೆ ತಮ್ಮ ಸಂಪೂರ್ಣ ಬೆಂಬಲ ನಮಗೆ ಕೊಡಬೇಕು ಅಂತ ಈ ಮೂಲಕ ಕೋರ್ಕೊಂಡು ನನ್ನ ಮಾತನ್ನು ದಯವಿಟ್ಟು ಕ್ಷಮಿಸಿ, ಒಂದು ಅರ್ಜೆಂಟ್ ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ಬೇಗ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಒಂದು ಅರ್ಧ ಗಂಟೆ ಆದ್ರೂ ಕೂತ್ಕೋಬೇಕಂತ ಇಷ್ಟ ಇದೆ. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಕ್ಷಮಿಸಬೇಕು ಅಂತ ಹೇಳಿ.
ಸರ್, ನಮಗೆ ಧನ್ಯವಾದಗಳು.
ಇಲ್ಲೇ ಇರೋಣ, ಜೊತೆಯಲ್ಲಿ ಇರೋಣ.